ಉತ್ತರ ಪ್ರದೇಶಕ್ಕೆ 13,000 ಕಿಲೋಮೀಟರ್ ಕೊಟ್ಟಿದ್ದಾರೆ, ಮಹಾರಾಷ್ಟ್ರಕ್ಕೆ 26,000 ಕಿಲೋಮೀಟರ್ ಹೈವೇಸ್ ಅನ್ನ ಕೊಟ್ಟಿದ್ದಾರೆ. ಏನ್ ನಮ್ ದುಡ್ಡು, ತೆರಿಗೆ ದುಡ್ಡು ನಮ್ಗೆ ಕೊಡೋದಕ್ಕೆ ಏನಿದೆ? ನಮ್ಗೆ ಹಂಗ್ ಕೊಡಬೇಕು ಅಂತ ಅಂದ್ರೆ ನಮ್ಗೊಂದು 25,000 ತೆರಿಗೆ, 25,000 ಕಿಲೋಮೀಟರ್ ನ್ಯಾಷನಲ್ ಹೈವೇನ ಅಪ್ರೂವ್ ಮಾಡಬೇಕಾಗಿತ್ತು.
ಇದರಲ್ಲೂ ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ.
ಇದರಲ್ಲೂ ಅನ್ಯಾಯ, ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ.
ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ರೇಷ್ಮೆ ಮತ್ತು ಪಶುಸಂಗೋಪನೆ ಸಚಿವರಾದ ಕೆ ವೆಂಕಟೇಶ್ ಹಾಗೂ ಆಶ್ರಯ ಸಮಿತಿಯ ಅಧ್ಯಕ್ಷರಾದ ನಿತಿನ್ ಕೆ ವೆಂಕಟೇಶ್ ರವರು.
ಇವತ್ತು 5,200 ಕಿಲೋಮೀಟರ್ ರಸ್ತೆಯನ್ನ ರಾಷ್ಟ್ರೀಯ ಹೆದ್ದಾರಿಯಾಗಿ ಇನ್ ಪ್ರಿನ್ಸಿಪಲ್ ಅಪ್ರೂವಲ್ ಕೊಟ್ಟು 5 ವರ್ಷಗಳಾಯಿತು. 5 ವರ್ಷ ಆದರೂ ಕೂಡ ಅದನ್ನ ಅನುಮೋದನೆ ಕೊಡಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಇದು ರಾಜ್ಯಕ್ಕೆ, ಕರ್ನಾಟಕ ರಾಜ್ಯಕ್ಕೆ, ಕನ್ನಡಿಗರಿಗೆ ಆಗ್ತಕ್ಕಂಥ ಅನ್ಯಾಯ ಅಲ್ಲದೆ ಇನ್ನೇನಿದೆ ಅದು? ನೋಡಿ, ಉತ್ತರ ಭಾರತದವ್ರಿಗೆ ಅವ್ರದ್ದು ಅವರು ಬೆಣ್ಣೆ, ದಕ್ಷಿಣ ಭಾರತದವ್ರಿಗೆ ಸುಣ್ಣ. ಇದು ಕಟ್ಟಿಟ್ಟ ಬುತ್ತಿ. ಇವತ್ತು ನಾವು ನಮ್ಮ ಹಕ್ಕನ್ನ ನಾವು ಪ್ರತಿಪಾದನೆ ಮಾಡಬೇಕಾಗ್ತದೆ. ಇವತ್ತು ನಮ್ಮ ತೆರಿಗೆ ಹಣ ಏನೋ ಕೊಟ್ಬಿಟ್ಟಿದ್ದಾರೆ, ಏನು ಕೊಟ್ಬಿಟ್ಟಿಲ್ಲ ರೀ. ಕೇಂದ್ರ ಸರ್ಕಾರ ಎಷ್ಟು ಕೊಟ್ಟಿದೆ? ಕಳೆದ 10 ವರ್ಷಗಳಿಂದ 5,000 ಚಿಲ್ಲರೆ ಕಿಲೋಮೀಟರ್ ನಮಗೆ ನ್ಯಾಷನಲ್ ಹೈವೇನ ಅಪ್ರೂವಲ್ ಮಾಡಿ ಕೊಟ್ಟಿದ್ದಾರೆ. ಬೇರೆ ರಾಜ್ಯಗಳಿಗೆ, ಮಹಾರಾಷ್ಟ್ರಕ್ಕೆ 26,000 ಕಿಲೋಮೀಟರ್ ಮಾಡಿಕೊಟ್ಟಿದ್ದಾರೆ. ಉತ್ತರ ಪ್ರದೇಶಕ್ಕೆ 16,000 ಕಿಲೋಮೀಟರ್ ಅಪ್ರೂವ್ ಮಾಡಿಕೊಟ್ಟಿದ್ದಾರೆ. ಅಂದ್ರೆ ನಾವು ತೆರಿಗೆ ಕಟ್ಟೋದ್ರಲ್ಲಿ ನಮ್ ದುಡ್ಡು ಬೇಕು, ಅಟ್ಲೀಸ್ಟ್ ನಮ್ ಜೀವನಾರ ಉಳಿಸ್ಬೇಕಾ ಇಲ್ವೋ? ನಮ್ ಜೀವ ಉಳ್ಸಕ್ಕೂ ಈ ರೀತಿ ಮೀನಾಮೇಷ ಎಣಿಸ್ತಾರೆ.
200 ಜನದ ಮೇಲೆ ಕೇಸ್ ಹಾಕೋರು,
ಕೇಸ್ಗಳು ಹಾಕೋದು, ಕೇಸ್ ದಾಖಲೆ ಮಾಡೋದು, ಇದು ಗೊತ್ತಾಗ್ತದೆ. ಇದು ಒಂದು ಎಲ್ಲೋ ಒಂದು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇರ್ತಕ್ಕಂಥದ್ದು ಅಂತ ನಾನು ಅದಕ್ಕೆ ಆಗಾಗ ಹೇಳ್ತಾ ಇರ್ತಕ್ಕಂಥದ್ದು. ಇದನ್ನ ಎಚ್ಚೆತ್ಕೊಳ್ಬೇಕು ಸರ್ಕಾರ. ಎಚ್ಚೆತ್ಕೊಂಡು ಕರ್ನಾಟಕಕ್ಕೆ ನ್ಯಾಯ ಒದಗಿಸುವಂತ ಕೆಲಸ, ದಕ್ಷಿಣ ಭಾರತದ ರಾಜ್ಯಗಳಿಗೆ ಅನ್ಯಾಯ ಆಗೋದನ್ನ ತಡೀತಕ್ಕಂಥದ್ದು ಅವ್ರ ಕೈಯಲ್ಲಿದೆ. ಅವ್ರು ಅದನ್ನ ಮಾಡಬೇಕು.
ಇದು ಮಾನವೀಯ ಸಂದೇಶದ ಜನವಾಹಿನಿ.